ಹೆಚ್ಚು ಸಂಪರ್ಕದ ವ್ಯವಸ್ಥೆ ಕಲ್ಪಿಸಬೇಕು ಅನ್ನೋ ದೃಷ್ಟಿಯಿಂದ ದೇಗುಲ ಮಠದ ಬಳಿ ಒಂದು ಸೇತುವೆ ನಿರ್ಮಾಣ ಅಂತ ಸಂಪೂರ್ಣ ಮುಗಿದಿದೆ. ಇನ್ನೊಂದು ಸ್ವಲ್ಪ ಕಾಮಗಾರಿ ಮಾಡಬೇಕು. ಮಳಗಾಡ್ ಬಳಿ ಕೂಡ ಒಂದು ಸೇತುವೆಯನ್ನು ನಿರ್ಮಾಣ ಹಂತದಲ್ಲಿದೆ, ಅದು ಕೂಡ ಈಗ ಮುಕ್ತಾಯ ಹಂತಕ್ಕೆ ಅದು ಕೂಡ ಬಂದಿದೆ. ಜೊತೆಗೆ ಒಂದು ಅರಳಾಳ್ ಬಳಿ ಅಲ್ಲೂ ಕೂಡ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈಗಾಗಲೇ ಟೆಂಡರು ಕರೆದಾಗಿದೆ. ಇದ್ರ ಜೊತೆಗೆ ವಿಶೇಷವಾಗಿ ಈ ಭಾಗದಲ್ಲಿ ಎಲ್ಲ ಗ್ರಾಮಗಳಿಗೆ ಕಾಂಕ್ರೀಟ್ ಇರ್ಬೋದು, ರಸ್ತೆ ಕಾಮಗಾರಿಗಳಿರ್ಬೋದು, ಊರಿನಲ್ಲಿ ಮಾಡ್ತಕ್ಕಂಥದ್ದು. ವಿಶೇಷವಾಗಿ SC ST ಜನಾಂಗಕ್ಕೆ ಸೇರಿರ್ತಕ್ಕಂಥವ್ರಿಗೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಹೆಚ್ಚೆಚ್ಚು ಬೋರ್ವೆಲ್ಗಳನ್ನ ನಿರ್ಮಾಣ ಮಾಡಬೇಕು ಅನ್ನೋ ಉದ್ದೇಶ ಕೂಡ ಈ ಭಾಗದಲ್ಲಿ ನಾವು ಅಂದ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಚೆಕ್ ಡ್ಯಾಮ್ಗಳ ನಿರ್ಮಾಣ, ಏನು ಬಿಳಿಕಲ್ ಬೆಟ್ಟದಿಂದ ಬರ್ತಕ್ಕಂಥ ಹಳ್ಳ ಇದೆ, ಹಂದಿ ಹಳ್ಳ, ಅದ್ರ ಜೊತೆಗೆ ಮಾವತೂರು ಕೆರೆಯಿಂದ ಬರ್ತಕ್ಕಂಥ ಸುವರ್ಣಮುಖಿ ನದಿ ಏನು ಅರ್ಕಾವತಿ ನದಿಗೆ ಸೇರ್ಪಡೆ ಆಗ್ತದೆ, ಬೂದುಗುಪ್ಪೆ, ಬನ್ನಳ್ಳಿ ಈ ಭಾಗಗಳಲ್ಲಿ ಕೂಡ ಅಂತರ್ಜಲ ವೃದ್ಧಿಗಾಗಿ ಮೈನರ್ ಇರಿಗೇಷನ್ ಇಲಾಖೆಯಿಂದ ಈಗಾಗಲೇ ಹಲವಾರು ಚೆಕ್ ಡ್ಯಾಮ್ಗಳನ್ನ ನಿರ್ಮಾಣ ಮಾಡಿದ್ದೀವಿ. ಆದರೂ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ಒಂದು 20 ಕೋಟಿ ರು ವೆಚ್ಚಗಳಲ್ಲಿ ಸಾಲು ಸರಣಿ ಚೆಕ್ ಡ್ಯಾಮ್ಗಳನ್ನ ನಿರ್ಮಾಣ ಮಾಡೋದ್ರಿಂದ ಭೂಮಿಯಲ್ಲಿ ಅಂತರ್ಜಲ ಹೆಚ್ಚುವರಿ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥ ಉದ್ದೇಶ ಇಲ್ಲಿ ಇದೆ. ಇದ್ರ ಜೊತೆ ಏನು ಇರ್ತಕ್ಕಂಥ ಬನ್ನಳ್ಳಿ ಸರ್ವೆ ನಂಬರಲ್ಲಿ ಇರ್ತಕ್ಕಂಥ ಸರ್ಕಾರಿ ಜಾಗದಲ್ಲಿ ಮತ್ತಷ್ಟು ಯೋಜನೆಗಳನ್ನ, ಪ್ರಮುಖ ಯೋಜನೆಗಳನ್ನ ಈ ಭಾಗಕ್ಕೆ ತರಬೇಕು ಅಂತ DK Shivakumar ಅವರ ಒಂದು ಕನಸು ಇದೆ. ಅದಕ್ಕೆ ಎಲ್ಲರೂ ಸಹಕಾರ ಕೂಡ ಕೋರ್ತಾ ಇವತ್ತು ಎಲ್ರಿಗೂ ಒಳ್ಳೇದಾಗಲಿ. ಪಂಚಾಯಿತಿ ಎಲ್ಲ ನಮ್ಮ ಮುಖಂಡರುಗಳು, ಈ ಭಾಗದ ಎಲ್ಲ ಮುಖಂಡರುಗಳು, ಸದಸ್ಯರುಗಳು, ಗೌರವಾನ್ವಿತ ಪಂಚಾಯಿತಿಯ ಸದಸ್ಯರುಗಳು ಎಲ್ಲರೂ ಕೂಡ ಇವತ್ತು ನೆರೆದಿದ್ದಾರೆ. ಹೊಸ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಒಳ್ಳೆಯ ಕೆಲಸ ಮಾಡಲಿ ಜನರಿಗೆ ಅಂತೇಳಿ ಆಶಿಸ್ತಾ.